ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Ammu Crazy Thoughts YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಬಟ್ಟೆ ಒಗೆಯುವ ಸೋಪನ್ನು ಬಳಸ್ಕೊಂಡು ಇನ್ಸ್ಟೆಂಟ್ ಆಗಿ ಮೆಹಂದಿ ಹಾಕಿಕೊಳ್ಳುವಂತಹ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬಾನೇ ಸಿಂಪಲ್ ಆಗಿ ಈ ಟಿಪ್ಪನ್ನು ಯೂಸ್ ಮಾಡಿ ನಾವು ಇನ್ಸ್ಟೆಂಟ್ ಆಗಿ ಮೆಹಂದಿನ ಹಾಕಿಕೊಳ್ಬೋದು. ಬನ್ನಿ ಯಾವ ರೀತಿ ಈ ಇನ್ಸ್ಟೆಂಟ್ ಮೆಹಂದಿನ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ನೋಡ್ಬೋದು ಒಂದು ಸೋಪನ್ನು ತಗೊಂಡಿದ್ದೇನೆ. ನಾವು ಮಾಮೂಲಿ ಬಟ್ಟೆ ಒಗೆಯುವಂಥ ಯಾವುದಾದ್ರೂ ಸೋಪನ್ನು ತಗೋಬೇಕಾಗುತ್ತೆ. ಅದರಲ್ಲಿ ಸ್ವಲ್ಪ ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಪನ್ನು ಈ ರೀತಿಯಾಗಿ ಪುಡಿ ಮಾಡಿ ನಾನು ಒಂದು ಬಟ್ಲಿಗೆ ತೆಗೆದುಕೊಳ್ತಾ ಇದ್ದೇನೆ. ನೋಡ್ಬೋದು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಈ ರೀತಿಯಾಗಿ ಪುಡಿ ಮಾಡಿ ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಳ್ತೇನೆ. ಮಾಮೂಲಿಯಾಗಿ ನಾವು ಅಡುಗೆಗೆ ಬಳಸುವಂತಹ ಅರಿಶಿನ ಸೇರಿಸ್ಕೊಳ್ತೇನೆ. ಹಾಗೆಯೇ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಸುಣ್ಣನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡ್ಬೋದು, ಈ ರೀತಿಯಾಗಿ ಸ್ವಲ್ಪ ಇದಕ್ಕೆ ಸುಣ್ಣನ ಸೇರಿಸಿ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೇನೆ. ನೀರನ್ನು ಸೇರಿಸಿ ಈ ಸೋಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳ ಸ್ಕೂಲಲ್ಲಿ ಪ್ರೋಗ್ರಾಮ್ ಇದ್ದಾಗ ಅಥವಾ ಯಾವುದನ್ನ ಫಂಕ್ಷನಿಗೆ ಹೋಗ್ಬೇಕು ಅಂದಾಗ ಇನ್ಸ್ಟೆಂಟ್ ಆಗಿ ಈ ರೀತಿಯಾಗಿ ಮನೆಯಲ್ಲಿನೇ ನಾವು ಇನ್ಸ್ಟೆಂಟ್ ಮೆಹಂದಿನ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಸೋಪು ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಕರಗಿದ ನಂತರ ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮಾಮೂಲಿಯಾಗಿ ನಾವು ಬಳಸುವಂತಹ ಕುಂಕುಮನ ಸೇರಿಸ್ಕೊಳ್ತಾ ಇದ್ದೇನೆ. ಕುಂಕುಮನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಗಟ್ಟಿ ಆಯಿತು ಅಂದಲ್ಲಿ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಡಿಸೈನ್ ಆಗಿ ಮೆಹಂದಿ ಹಾಕಿಕೊಳ್ಳೋಣ ಅಂತ ಒಂದು ಫ್ಲವರನ್ನು ಕೈ ಮೇಲೆ ಈ ರೀತಿಯಾಗಿ ಪೆನ್ನಿನ ಸಹಾಯದಿಂದ ಫ್ಲವರನ್ನು ಈ ರೀತಿಯಾಗಿ ಬಿಡಿಸ್ತಾ ಇದ್ದೇನೆ. ಸಿಂಪಲ್ಲಾಗಿ ಫ್ಲವರನ್ನು ಈ ರೀತಿಯಾಗಿ ಬಿಡಿಸಿ ನಂತರ ನಾವು ಮೆಹಂದಿನ ಹಾಕಿಕೊಳ್ಳೋಣ. ನೋಡಿ, ಫ್ಲವರ್ ಬಿಡಿಸಿದ್ದಾಯ್ತು.
ಕೈಯಲ್ಲಿ ಬೇಕಾದರೂ ನಾವು ಮೆಹಂದಿನ ಹಾಕಿಕೊಳ್ಬೋದು, ಅಥವಾ ಈ ರೀತಿ ಕಡ್ಡಿಯಲ್ಲಿ ಸಹಾಯದಿಂದ ಸಹ ನಾವು ಮೆಹಂದಿನ ಹಾಕಿಕೊಳ್ಬೋದು. ತುಂಬಾ ಸಿಂಪಲ್ಲಾಗಿ ಯಾವುದೇ ಡಿಸೈನ್ ಬೇಕಾದರೂ ನೀವು ಈ ರೀತಿಯಾಗಿ ಪೆನ್ನಲ್ಲಿ ಸ್ವಲ್ಪ ಈ ರೀತಿ ಡ್ರಾ ಮಾಡಿಕೊಂಡು ನಾವು ಮೆಹಂದಿನ ಹಾಕಿಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡ್ಬೋದು ಎಷ್ಟು ಸಿಂಪಲ್ಲಾಗಿ ಡಿಸೈನ್ ಬಂದಿದೆ ಅಂತ. ಹಾಗೆ ನಾನು ಬೆರಳಿಗೂ ಸಹ ನಾನಿಲ್ಲಿ ಡಿಸೈನ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡ್ಬೋದು, ಬೆರಳಿಗೂ ಸಹ ಈ ರೀತಿ ಸಿಂಪಲ್ ಆಗಿ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಚಾನಲ್ನಲ್ಲಿ ನಿಂಬೆಹಣ್ಣನ್ನು ಬಳಸ್ಕೊಂಡು ಇನ್ಸ್ಟೆಂಟ್ ಮೆಹಂದಿನ ಹಾಕಿಕೊಳ್ಳುವಂತಹ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಇಂಟ್ರೆಸ್ಟ್ ಇದ್ದಲ್ಲಿ ಒಮ್ಮೆ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದಲ್ಲಿ ನೀವು ಚೆಕ್ ಮಾಡ್ಬೋದು. ಬೆರಳಿಗೂ ಸಹ ಸಿಂಪಲ್ಲಾಗಿ ಈ ರೀತಿಯಾಗಿ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಮೆಹಂದಿನ ನಾವು ಜಾಸ್ತಿ ಹೊತ್ತು ಒಣಗಲಿಕ್ಕೆ ಬಿಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಬಿಟ್ವಿ ಅಂದರೂ ಸಾಕಾಗುತ್ತೆ. ಅರ್ಧ ಗಂಟೆ ಆದ್ರೂ ಸಾಕು, ತುಂಬಾ ಕೆಂಪಾಗಿ ಆಗುತ್ತೆ. ನೋಡ್ಬೋದು, ಡಿಸೈನ್ ಮಾಡ್ಕೊಂಡಿದ್ದಾಯ್ತು. ಇದನ್ನ ಈಗ ಒಣಗಲಿಕ್ಕೆ ಬಿಡ್ತೇನೆ. ನೋಡ್ಬೋದು, 15ರಿಂದ 20 ನಿಮಿಷಕ್ಕೆಲ್ಲ ಈ ರೀತಿ ಡ್ರೈ ಆಗಲಿಕ್ಕೆ ಬರ್ತಿದೆ. ನಾನಿಲ್ಲಿ 20 ನಿಮಿಷಕ್ಕೆಲ್ಲ ಈ ಮೆಹಂದಿನ ವಾಶ್ ಮಾಡ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ಕಲರ್ ಆಗಿ ಬಂದಿದೆ ಅಂತ. ನಾನಿಲ್ಲಿ ಒಂದು 20 ನಿಮಿಷಕ್ಕೆಲ್ಲ ವಾಶ್ ಮಾಡಿರೋದ್ರಿಂದ ಕಲರ್ ಸ್ವಲ್ಪ ಲೈಟಾಗೇ ಇದೆ. ಇನ್ನೂ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀವಿ ಅಂದರೆ ಇನ್ನೂ ಕೆಂಪಾಗುತ್ತೆ. ನೋಡಿದ್ರಲ್ಲ, ಇನ್ಸ್ಟೆಂಟ್ ಆಗಿ ಬಟ್ಟೆ ಸೋಪಿನಿಂದ instant mehndi ಮಾಡುವಂತಹ ವಿಧಾನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you for all.